Welcome to Radha channel. ನೋಡಿ ಫ್ರೆಂಡ್ಸ್, ನಾನು ಈ ಮಟ್ಟಿಗುಳ್ಳ ಇಲ್ಲಿ ಹೆಚ್ಚಾಗಲಿಲ್ಲ ಅಷ್ಟು, ಈ ನೆಲದಲ್ಲಿ ಒಳ್ಳೇದಾಗೋದಿಲ್ವ, ಇಲ್ಲಿ ಮಟ್ಟು ಅಲ್ಲಿ ಮಾತ್ರವಾಗದೆ ಅಂತಂದು ಗೊತ್ತಿಲ್ಲ, ಅಷ್ಟು ಒಳ್ಳೇದಾಗಲಿಲ್ಲ. ಇದರದ್ದೀಗ ಒಂದು ಪಲ್ಯ ಮಾಡಿ ತೋರಿಸ್, ಸ್ವಲ್ಪ ಡಿಫ್ರೆಂಟ್ ಟೈಪ್ ಆಫ್ ಪಲ್ಯ ಮಾಡಿ ತೋರಿಸ್ತೇವೆ ಫ್ರೆಂಡ್ಸ್. ಮಸಾಲೆಗೆ ನೋಡಿ ಬೆಳ್ಳುಳ್ಳಿ ಹಾಕಂತ ಇದ್ದೆ, ನೀರುಳ್ಳಿ ಹಾಕೊಂಬ ಫ್ರೆಂಡ್ಸ್, ಒಂಚೂರು ಕೊತ್ತಂಬರಿ ಹುಡಿ, ಮೆಣಸಿನ ಹುಡಿ ಖಾರಕ್ಕೆ ತಕ್ಕ, ರುಚಿಗೆ ಬೇಕಾದಷ್ಟು ಉಪ್ಪು, ಅರಿಶಿನ, ಇದಿಷ್ಟು ಒಂದ್ಸಲ ಮಿಕ್ಸಿಯಲ್ಲಿ ಹರ್ಕೊಂಬ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಒಂಚೂರು ಬೇವಿನೆಲ್ಲ ಹಾಕಂತ ಇದ್ದೆ. ನೋಡಿ ಫ್ರೆಂಡ್ಸ್, ವರ್ಜಿನ್ ಕೊಕೊನಟ್ ಆಯಿಲ್ ಹಾಕಂತ ಇದ್ದೆ. ಬಿಸಿ ಆಯಿತು, ಅರ್ಧ ಮಸಾಲೆ ಹಾಕೊಂಬ. ನೋಡಿ ಫ್ರೆಂಡ್ಸ್, ಒಂಚೂರು ಹೀಗೆ ಹಸಿ ವಾಸನೆ ಹೋಗುವಷ್ಟು ಒಂಚೂರು ರೋಸ್ಟ್ ಮಾಡ್ಕೊಂಬ. ಮತ್ತೆ ರೋಸ್ಟ್ ಮಾಡದೆ ಬೇಡ ನಮಗೆ, ಮತ್ತೆ ಹೆಚ್ಚು ಕೆಲಸ ಇಲ್ಲ. ವರ್ಜಿನ್ ಕೊಕೊನಟ್ ಆಯಿಲ್ ಹಾಕಿದ್ರಿಂದ ಒಳ್ಳೆ ಪರಿಮಳ ಬರ್ತಾ ಇತ್ತು ಫ್ರೆಂಡ್ಸ್. ಎಣ್ಣೆದು ತೆಂಗಿನೆಣ್ಣೆ ಪರಿಮಳ ಒಳ್ಳೆ ಬರ್ತಾ ಉಂಟು. ನೋಡ್ಸು ಬದನೆಕಾಯಿ ಎಲ್ಲ ಹೀಗೆ ನಾಲ್ಕು ಹೋಳು ಮಾಡಿ ಸಿಗ್ಸಿ ಇಟ್ಕೊಂಡಿದೆ, ಹಾಕೊಂಡಿಡುವ. ಮಿಕ್ಸಿ ತೊಳೆದ ನೀರು ಹಾಕೊಂಡ್ಬಿಟ್ಟೆ. ನೋಡಿ ಫ್ರೆಂಡ್ಸ್, ಹೀಗೆ ಮುಚ್ಚಿಟ್ಕೊಂಡು ಬಿಡುವ. ಬೆಂದ ಮೇಲೆ ಮತ್ತೆ ತೋರಿಸ್ತೆ. ಎಷ್ಟೋ ರುಚಿಯಾದ ಮೊಟ್ಟೆಗುಳ್ಳದ ರೋಸ್ಟ್ ಹೈ ಕ್ಲಾಸ್ ಆಗಿದೆ ನೋಡಿ. ನಾವು ತುಂಬಿಸೋ ಕೆಲಸವೇ ಇಲ್ಲ, ಎಲ್ಲ ಅದರೊಳಗೆ ಹೋಗಿಬಿಡುತ್ತೆ ನೋಡಿ, ಎಷ್ಟು ಹೈ ಕ್ಲಾಸ್ ಆಗಿದೆ. ಇದನ್ನೀಗ ಬೌಲ್ ಟ್ರಾನ್ಸ್ಫರ್ ಮಾಡುವ. ನೋಡಿ ಫ್ರೆಂಡ್ಸ್, ಸುಮಾರು ಜನ ಬದನೆಕಾಯಿ ಅಂದರೆ ಅದೇನೋ ನೆಂಜಿ ಹೇಳಿ ತಿನ್ನೋದೇ ಇಲ್ಲ ಫ್ರೆಂಡ್ಸ್. ಹಾಗೇನು ಅಲ್ವೇ ಇಲ್ಲ. ನಮಗೆ ಎಷ್ಟು ಒಳ್ಳೆ ಉಪಯೋಗ ಅಂದರೆ ರಕ್ತದಲ್ಲಿ ಸಕ್ಕರೆಯನ್ನು ನಿಯಂತ್ರಿಸುತ್ತೆ, ಮಧುಮೇಹಗಳು ಸಹ ತಿನ್ಬೋದು, ಕೊಲೆಸ್ಟ್ರಾಲ್ ಪ್ರಮಾಣ ಇಳಿಸುತ್ತೆ ಫ್ರೆಂಡ್ಸ್, ಅಧಿಕ ರಕ್ತ ಒತ್ತಡ ಇರುವವ್ರಿಗೆ ಸಹ ಒಳ್ಳೆ. ನೋಡಿ ಫ್ರೆಂಡ್ಸ್, ಕ್ಯಾನ್ಸರ್ ವಿರುದ್ಧ ಸಹ ಹೋರಾಡುತ್ತೆ. ಅದರಲ್ಲಿ ಕಬ್ಬಿನಾಂಶ, ಕ್ಯಾಲ್ಶಿಯಂ, ವಿಟಮಿನ್ಗಳು ಎಲ್ಲ ಉಂಟು ಫ್ರೆಂಡ್ಸ್. ಹಾಗಾಗಿ ಬದನೆಕಾಯಿ ತಿನ್ನೋದಂತೂ ಆರೋಗ್ಯಕ್ಕೆ ತುಂಬ ತುಂಬ ಒಳ್ಳೆಯದಂತ ಹೇಳೋಕ್ಕೆ ಇಷ್ಟಪಡ್ತೇನೆ. ನೋಡಿ ಫ್ರೆಂಡ್ಸ್, ತುಂಬ ಲಾಕಿತ್ತು ಮಟ್ಟುಗುಳ್ಳ ಹೇಳಿ ಒಂದು ಸೆಕೆಲ್ ಬೆಂದಾಯಿತು. ನಮ್ಮದು ಈ ಊರು ಬದನೆ ಅಷ್ಟು ಬೇಗ ಬೇಯೋದಿಲ್ಲಲ್ಲ, ಅಷ್ಟು ರುಚಿ ಅಷ್ಟು ಬೇಗ ಬೇಯಿತು ಫ್ರೆಂಡ್ಸ್ ಇದು. ನೋಡಿ ಫ್ರೆಂಡ್ಸ್, ಬೇರೆ ಏನು ಹೆಚ್ಚಿಗೆ ಮಸಾಲೆ ಹಾಕಿ ಖಾಲಿ ಬೆಳ್ಳುಳ್ಳಿ ಮತ್ತು ನೀರುಳ್ಳಿ, ಮೆಣಸು ನೋಡಿ ಅಷ್ಟೇ ನೋಡಿ. ಆರೋಗ್ಯಕ್ಕೆ ಸಹ ಒಳ್ಳೇದು. ಈ ಮಳೆಗಾಲದಲ್ಲಿ ನಮ್ಗೆ ಆ ಬೆಳ್ಳುಳ್ಳಿ ನೀರುಳ್ಳಿ ಆದಷ್ಟು ಹೊಟ್ಟೆಗೆ ಹೋದರೆ. ನೋಡಿ ಫ್ರೆಂಡ್ಸ್, ಎಷ್ಟೋ ರುಚಿಯಾದ ಗುಳ್ಳ ಪಲ್ಯ ರೆಡಿಯಾಗಿದೆ. ತುಂಬ ಡಿಫ್ರೆಂಟ್ ಇದು. ಹಾಗೆ ಖಂಡಿತ ನೀವು ಸಹ ಟ್ರೈ ಮಾಡಿ. ನನ್ನ ಚಾನಲ್ ಇಷ್ಟ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದು ಮರಲೇಬೇಡಿ. Thank you.